ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ನವರಾತ್ರಿ ಹಬ್ಬದ ದಿನ ಕಳಶ ಸ್ಥಾಪನೆ ಯಾವ ಥರ ಮಾಡಬೇಕು ಅಂತ ನಾನು ಈ ವಿಡಿಯೋದಾಗ ಹೇಳ್ತೀನಿ ನೋಡ್ರಿ. ಮೊದಲು ಒಂದು ಮಣೆಯನ್ನು ಹಾಕ್ಕೋಬೇಕು, ಅದರ ಮೇಲೆ ಒಂದು ರಂಗೋಲಿಯನ್ನು ಹಾಕ್ರಿ. ಅಷ್ಟದಳ ಪದ್ಮ ರಂಗೋಲಿ, ಇಲ್ಲಾಂದರೆ ಐಶ್ವರ್ಯ ರಂಗೋಲಿ, ಯಾವುದಾದ್ರೂ ಒಂದು ರಂಗೋಲಿಯನ್ನು ಹಾಕ್ಕೊಳ್ರಿ, ದೇವಿಗೆ ಸಂಬಂಧಪಟ್ಟಿರುವಂಥದ್ದು. ಮೊದಲು ನೋಡ್ರಿ, ಏಳು ಚುಕ್ಕಿಯನ್ನು ಇಡಬೇಕು. ಮೊದಲು ಏಳು ಚುಕ್ಕಿ, ಆ ನಂತರ ಎಂಟು, ನಂತರ ಮತ್ತೆ ಕೆಳಗೆ ಏಳು, ಆರು, ನಂತರ ಮೂರು, ಈ ಥರ ಚುಕ್ಕಿಯನ್ನು ಇಟ್ಕೊಂಡು ರಂಗೋಲಿಯನ್ನು ಹಾಕ್ಕೊಳ್ರಿ. ನೋಡ್ರಿ, ಈ ಶರನ್ನವರಾತ್ರಿಯಲ್ಲಿ ಕಲಶವನ್ನು ಸ್ಥಾಪಿಸೋದು ಅತ್ಯಂತ ವಿಶೇಷವಾದ ಒಂದು ಮಹತ್ವವನ್ನು ಹೊಂದೈತಿ. ಆದ್ದರಿಂದ ನಾವು ನವರಾತ್ರಿ ಮೊದಲನೇ ದಿನ ಕಲಶವನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಮತ್ತು ಎಲ್ಲರೂ ಪೂಜೆಯನ್ನು ಪ್ರಾರಂಭ ಮಾಡ್ತಾರೆ. ಮತ್ತು ಅದೇ ದಿವಸ ಬನ್ನಿ ಗಿಡ ಪೂಜೆ ಸಹ ಶುರು ಆಗುತ್ತೆ ನೋಡ್ರಿ ಒಂಬತ್ತು ದಿನ. ದುರ್ಗಾದೇವಿ ಏನಪ್ಪ ಅಂತಂದರೆ ಈ ಕಲಶದೊಳಗೆ ನೆಲೆಸ್ತಾಳೆ. ಮತ್ತು ನವರಾತ್ರಿ ಉದ್ದಕ್ಕೂ ನಮಗೆ ನಾವು ಪೂಜೆಯನ್ನು ಮಾಡ್ತೀವಿ. ಹೀಗಾಗಿ ಕಲಶದ ಸ್ಥಾಪನೆ ಏನಪ್ಪ ಅಂತಂದ್ರೆ ಅತ್ಯಂತ ಮಂಗಳಕರ ಮತ್ತು ವಿಶೇಷ ಒಂದು ಪ್ರಾಮುಖ್ಯತೆಯನ್ನು ಹೊಂದೈತಿ. ಈ ಕಳಶ ಸ್ಥಾಪನೆ ಇಲ್ದನ ಪೂಜೆ ಪೂರ್ಣ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಆ ಸ್ಥಾಪನೆಯನ್ನು ಮಾಡಲೇಬೇಕು. ನವರಾತ್ರಿಯ ನಾವು ಮೊದಲ ದಿನ ಈ ಕಲಶವನ್ನು ಬೆಳಗಿನ ಒಂದು ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ಥಾಪನೆಯನ್ನು ಮಾಡ್ಬೇಕು ನೋಡ್ರಿ. ಅದೇ ದಿನ ಅಖಂಡ ದೀಪವನ್ನು ಸಹ ಮಾಡೋದು ಸ್ಥಾಪನೆ. ಈ ಥರ ರಂಗೋಲಿ ಹಾಕ್ಕೊಳ್ರಿ ಫಸ್ಟ್. ಈ ವರ್ಷ ಈ ಕಲಶ ಸ್ಥಾಪನೆಗೆ ಅತ್ಯಂತ ಮಂಗಳಕರ ಅಂತಂದ್ರೆ ಈ ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ಪ್ರತಿಪದ ದಿನಾಂಕ ಅಕ್ಟೋಬರ್ ಮೂರರಂದು ಬೆಳಗ್ಗೆ ನೋಡ್ರಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾರಂಭ ಆಗುತ್ತೆ. ಇದು ಅಕ್ಟೋಬರ್ ನಾಲ್ಕು ಮಧ್ಯಾಹ್ನ ಎರಡು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಇರ್ತೈತಿ. ಈ ಒಂದು ಉದಯ ತಿಥಿಯ ಆಧಾರದಲ್ಲಿ ನಾವು ಅಕ್ಟೋಬರ್ ಮೂರ ಗುರುವಾರ ಶಾರದೀಯ ನವರಾತ್ರಿ ಆರಂಭ ಆಗುತ್ತೆ. ಈ ಒಂದು ಬೆಳಗಿನ ಜಾವ ನೀವು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೋದು. ಮೊದಲ ದಿನ ಏನಪ್ಪ ಅಂತಂದ್ರೆ ಕಳಸ ಪ್ರತಿಷ್ಠಾಪನೆ ಮಾಡೋಕ್ಕೆ ಮಂಗಳಕರ ಸಮಯ ಅಂತಂದ್ರೆ ಬೆಳಗ್ಗೆ ಆರು ಹದಿನೈದರಿಂದ ಏಳು ಇಪ್ಪತ್ತೆರಡರವರೆಗೆ ನೋಡ್ರಿ ಘಟಸ್ಥಾಪನೆಗೆ ಒಂದು ಟೈಮು. ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೆರಡು ನಿಮಿಷ ಅಂದ್ರೆ ಒಂದು ಗಂಟೆ ಆರು ನಿಮಿಷ ನಿಮಗೆ ಟೈಮು ಸಿಗ್ತೈತಿ. ಈ ಟೈಮಲ್ಲಿ ನೀವು ಇಡ್ಬೋದು, ಸ್ಥಾಪನೆಯನ್ನು ಮಾಡ್ಬೋದು. ಇಲ್ಲಾಂದರೆ ಮಧ್ಯಾಹ್ನ ಅಭಿಜಿನ್ ಮುಹೂರ್ತದಲ್ಲಿ ಈ ಒಂದು ಕಳಶವನ್ನು ಸ್ಥಾಪನೆ ಮಾಡ್ಬೋದು. ಇದಾಗಿಲ್ಲ ನಿಮಗೆ ಮಾಡೋಕ್ಕಂತಂದರೆ ಇದು ಅತ್ಯುತ್ತಮ ಸಮಯ ನೋಡ್ರಿ. ಅನಂತರ ಹನ್ನೊಂದು ನಲವತ್ತಾರರಿಂದ ಹನ್ನೆರಡು ಮೂವತ್ತ್ಮೂರರವರೆಗೆ ಈ ಟೈಮ್ ಒಳಗೆ ನಾವು ಕಲಶವನ್ನು ಸ್ಥಾಪನೆ ಮಾಡ್ಬೋದು. ಬೆಳಗ್ಗೆ ಆಗಲಿಲ್ಲ ಅಂದ್ರೆ ನೋಡಿರಿ ಈ ಥರ ರಂಗೋಲಿಯನ್ನು ಹಾಕ್ಕೊಳ್ರಿ.
ದೇವರ ಮನೆಯಲ್ಲಿ ಆಯಿತು, ನೀವು ಹೆಂಗೆ ಈ ಥರ ಮಣೆಯನ್ನು ಹಾಕಿ ಅದ್ರ ಮೇಲೆ ರಂಗೋಲಿಯನ್ನು ಹಾಕಿ ಆ ನಂತರ ನಾವು ಕಲಶವನ್ನು ಸ್ಥಾಪನೆ ಮಾಡಬೇಕು. ಅಕ್ಕಿ ಮತ್ತು ಗೋಧಿ ಬಾರ್ಲಿ ಎಲ್ಲ ಹಾಕಿ ಕಲಶದೊಳಗೆ ಮಾಡ್ತಾರೆ. ಬಟ್ ಏನಂದ್ರೆ ಒಂಬತ್ತು ದಿವಸ ನಾವು ಕಲಶ ಕದಲಿಸೋ ಹಾಗಿಲ್ಲ. ಹಾಗಾಗಿ ನಾವು ಕಲಶದಲ್ಲಿ ಏನೇನು ಹಾಕ್ಬೇಕಂತಂದು ನಾನೀಗ ತೋರಿಸ್ತೀನಿ ನೋಡಿರಿ. ನಂತರ ಕಲಶಕ್ಕೆ ನೀರು ಹಾಕ್ಕೋಬೇಕು. ನೀರು ತೊಗೊಂಡ್ಮೇಲೆ ನೋಡಿರಿ, ನಾನು ತುಂಬಿಟ್ಟಿನಿ ನೀರು. ಏನು ಈ ಶುದ್ಧವಾದ ಬೋರ್ವೆಲ್ನಿಂದ ಬರುವಂಥ ನೀರನ್ನು ಅಥವಾ ನೀವು ನಲ್ಲಿ ನೀರು ಹಿಡಿತಾ ಇದ್ದರೆ ತುಂಬಿ ಸ್ನಾನ ಮಾಡಿ ಮಡಿ ಉಡಿಯಿಂದ ಈ ನೀರನ್ನು ತುಂಬಿ ಇಟ್ಕೋಬೇಕು. ಆ ನಂತರ ನೋಡಿರಿ, ಈ ಒಂದು ಕಲಶಕ್ಕೆ ಅರಿಶಿನ, ಕುಂಕುಮ ಮತ್ತು ನಾನು ಕಾಲುಂಗುರ ಪಿಲ್ಲೆಯನ್ನು ಹಾಕಬೇಕು. ಮತ್ತು ನೋಡಿರಿ, ಅಕ್ಷತೆ ಒಂದೆರಡು ಹಾಕಬೇಕು. ಇದು ಏನಂತಂದ್ರೆ ಕಲಶಕ್ಕೆ ನಾವು ಯಮುನೆಯನ್ನು ಆಹ್ವಾನ ಮಾಡ್ಕೋಬೇಕು. ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೆ ಅಸ್ಮಿನ್ ಸನ್ನಿಧಿಂ ಕುರು ಅಂತಂದು ನೀವು ಯಮುನೆಯನ್ನು ಆಹ್ವಾನ ಮಾಡ್ಕೋಬೇಕು. ಆ ನಂತರ ಒಂದು ತಟ್ಟೆಯಲ್ಲಿ ನಾನು ಅಕ್ಕಿ ಹಾಕ್ಕೊಂಡು ನೋಡಿರಿ, ಅದ್ರ ಮೇಲೆ ಸ್ವಸ್ತಿಕವನ್ನು ಕುಂಕುಮದಿಂದ ಬರಿತಾ ಇದ್ದೀನಿ. ಅದ್ರ ಮೇಲೆ ನಾವು ಕಲಶವನ್ನು ಸ್ಥಾಪನೆ ಮಾಡಬೇಕು. ಇಲ್ಲ ಡೈರೆಕ್ಟ್ ನೀವು ರಂಗೋಲಿ ಮೇಲೆ ಮಣಿ ಮೇಲೇನೂ ಇಡಬಹುದು. ಇದ್ರ ಮೇಲೆ ನಾನು ಒಂದು ಇಡ್ತಾಯಿದ್ದೀನಿ ನೋಡಿರಿ, ಅಕ್ಕಿ ಪ್ಲೇಟ್ ಹಾಕಿ. ಈ ಒಂದು ಕಲಶದಲ್ಲಿ ಈ ಥರ ಆಹ್ವಾನ ಮಾಡ್ಕೊಂಡಾದ ನಂತರ ಆ ಒಂದು ತಟ್ಟೆಯಲ್ಲಿ ಇಡುವಂಥದ್ದು. ಅತ್ಯಂತ ನೋಡ್ರಿ, ಇದು ಹೆಂಗಂತಂದ್ರೆ ಭಾಳ ಮಡಿಯಿಂದ ಮಾಡುವಂಥದ್ದು ಕಲಶ ಸ್ಥಾಪನೆ. ಅದನ್ನು ಕದಲಿಸೋ ಹಾಗಿಲ್ಲ. ನಾವು ಯಾವತ್ತು ಸ್ಥಾಪನೆ ಮಾಡಿರ್ತೀವಿ ನವಮಿ ತನಕ ಕದಲಿಸೋ ಹಾಗಿಲ್ಲ. ನೋಡಿರಿ, ಒಂದು ಐದು ವೀಳ್ಯದೆಲೆಯನ್ನು ತೊಗೊಳ್ರಿ. ಐದು ವೀಳ್ಯದೆಲೆ, ಆನಂತರ ಒಂದು ತೆಂಗಿನಕಾಯಿ ತೊಗೋಬೇಕು. ತೆಂಗಿನಕಾಯಿಗೆ ಅರಶಿನ ಕುಂಕುಮ ಎಲ್ಲ ಹಚ್ಚಿರಿ ಮೊದಲೇನೆ ತೊಳೆದು. ನೋಡಿರಿ, ನಾನು ತೆಂಗಿನಕಾಯಿ ಈಗ ಇಡ್ತೀನಿ. ದುರ್ಗೆಯ ಒಂದು ಆಹ್ವಾನ ಇರ್ತೈತಿ. ಹೀಗಾಗಿ ನಾವು ಈ ಒಂದು ಕಲಶದಲ್ಲಿ ದುರ್ಗಾದೇವಿ ನೆಲೆಸಿರ್ತಾಳ ಅಂತ ಒಂದು ನಂಬಿಕೆ ಐತಿ. ಈ ಕಳಶವನ್ನು ಸ್ಥಾಪನೆ ಮಾಡೋದ್ರಿಂದ ಭಕ್ತರ ಮನಸ್ಸು ಮ ಎಲ್ಲ ಶಾಂತಗೊಳಿಸುತ್ತೆ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತೆ ಅಂತ ಹೇಳ್ಬೋದು. ಮುಖ ಇತ್ತಪ್ಪ ಅಂತಂದ್ರೆ ಒಂದು ದೇವಿ ಮುಖ ಇಡ್ರಿ, ಬೆಳ್ಳಿದಿದ್ದರೆ ಬೆಳ್ಳಿದು, ಇಲ್ಲ ಈ ಥರ ಅಂದರೆ ಇಲ್ಲ ಅಂದ್ರೆ ಪರವಾಗಿಲ್ಲ, ಬರೀ ತೆಂಗಿನಕಾಯಿ ಇಟ್ಟರೆ ಸಾಕು. ಈಗ ನೋಡಿರಿ, ಒಂದು ನಾವು ಸಂಕಲ್ಪವನ್ನು ಮಾಡ್ಕೋಬೇಕು ಮನೆ ದೇವರಿಗೆ. ಮತ್ತು ಇದಕ್ಕಿಂತ ಮುಂಚೆನ ಫಸ್ಟ್ ಗಣಪತಿಗೆ ಪೂಜೆಯನ್ನು ಮಾಡಿ ಆ ನಂತರ ದೇವಿಗೆ ಪೂಜೆಯನ್ನು ಮಾಡುವಂಥದ್ದು ಸಂಕಲ್ಪ ಮಾಡಬೇಕು. ಒಂದು ಅಕ್ಷತೆ ಕಾಳು, ಒಂದು ಅಡಿಕೆ ಬೆಟ್ಟ, ಮತ್ತು ಅಕ್ಷತೆ ಕಾಳು, ಅಡಿಕೆ ಬೆಟ್ಟ, ಒಂದು ಹೂವು, ಇದಿಷ್ಟನ್ನು ಒಂದು ಕಾಯಿನ್ ಇಟ್ಕೊಂಡು ಒಂದು ತಟ್ಟೆ ಇಟ್ಕೋಬೇಕು. ತಟ್ಟೆ ಇಟ್ಕೊಂಡು ಅದರಲ್ಲಿ ನಾವು ಏನಂತಂದ್ರೆ ಸಂಕಲ್ಪವನ್ನು ಮಾಡಬೇಕು. ಗಣಪತಿ ಪೂಜೆ, ಮನೆ ದೇವ್ರ ಪೂಜೆ ಎಲ್ಲ ಆದಮೇಲೆ ಎಲ್ಲ ರೀತಿಯಿಂದ ಈ ಒಂದು ಘಟಸ್ಥಾಪನೆ ಒಳ್ಳೆ ರೀತಿಯಿಂದ ಆಗಲಿ ಅಂತಂದು ಹೇಳಿ ಸಂಕಲ್ಪವನ್ನು ಮಾಡ್ಬೇಕು ನೋಡ್ರಿ. ಶುಭಾಭ್ಯಾಂ ಶುಭೇ ಶೋಭನ ಮುಹೂರ್ತೆ ಆದ್ಯ ಬ್ರಹ್ಮಣಂ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಃ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯ ದಕ್ಷಿಣೇ ತೀರೆ ಶಾಲಿವಾಹನಶಿಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಂದ್ರಮಾನೇನ ಪ್ರಭವಾದಿಷಷ್ಟಾಸನಂ ವ್ಯವಹಾರಿಕೆ ಚಂದ್ರಮಾನೇನ ಪ್ರಭವಾದಿಷಷ್ಟಾಸಂ ವತ್ಸರಾಣಾಂ ಮಧ್ಯೆ ಶ್ರೀ ವಿಕ್ರಮನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತೌ ಶುಕ್ಲಪಕ್ಷೆ ಪ್ರತಿಪದ ತಿಥಿ ಗುರುವಾಸರೆ ಹಸ್ತಾನಕ್ಷತ್ರೆ ಐಂದ್ರಯೋಗ ಕಿಸ್ತುಘ್ನ ಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಪುತ್ರಂ ಪೌತ್ರಾಭಿವೃದ್ಧ್ಯರ್ಥಂ ಇಷ್ಟಕಾಮಾರ್ಥಂ. ನೋಡ್ರಿ, ಇಲ್ಲಿ ಯಾವ ದೇವರ ಕಲಶವನ್ನು ಸ್ಥಾಪನೆ ಮಾಡಿರ್ತೀರಿ ಅಂದರೆ ಮನೆ ದೇವ್ರದಾಗಿದ್ದರೆ ಮನೆ ದೇವ್ರ ಹೆಸರು, ಇಲ್ಲಾಂದರೆ ದುರ್ಗಾ ಕಲಶ ಆಗಿದ್ದರೆ ದುರ್ಗಾ ಕಲಶದ ಹೆಸರು ಹೇಳಬೇಕು. ದುರ್ಗಾ ದೇವತಾ ಪ್ರೀತ್ಯರ್ಥಂ ಅಂತ ಹೇಳಿ ಅಭಿವೃದ್ಧ್ಯರ್ಥಂ ಮಹಾನವಮಿ ಪರ್ಯಂತಂ ಇಷ್ಟದೇವತಾ ಪೂಜಾಂ ನಿಯಮಸಹಿತ ಅಖಂಡ ದೀಪ ಪ್ರಜ್ವಾಲನಂ ಕರ್ಮ ಕರಿಷ್ಯೆ ಅಂತ ಹೇಳಿ ಈ ಕೈಯಲ್ಲಿರುವಂತಹ ಅಕ್ಷತೆ ಮತ್ತು ಕಾಯಿನ್ ಹೂವನ್ನು ಒಂದು ತಟ್ಟೆ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಬಿಡಬೇಕು. ಬಿಟ್ಟ ಮೇಲೆ ಗಣಪತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಕ್ಷತೆ ಕಾಳನ್ನು ಹಾಕ್ರಿ. ನಂತರ ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ದುರ್ಗೆಯನ್ನು ಆಹ್ವಾನ ಮಾಡಿಕೊಂಡು ಅಕ್ಷತೆ ಹೂವಿನಿಂದ ಏನಂತಂದ್ರೆ ನೀರು ತಗೊಂಡು ಪ್ರೋಕ್ಷಣೆಯನ್ನು ಮಾಡಬೇಕು.
ನಂತರ ತಾಳಿ ಮತ್ತು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ನಾನು ನೋಡಿರಿ ಅರಿಶಿಣದ ಕೊಂಬದಿಂದ ಕಟ್ಟಿರುವಂಥ ಒಂದು ಮಾಂಗಲ್ಯವನ್ನು ಹಾಕ್ತಾಯಿದ್ದೀನಿ. ಮೊದಲೇ ನೀವು ಈ ಒಂದು ಕಲಶಕ್ಕೆ ಹಾಕ್ಕೊಂಡಿರ್ಬೋದು, ನಾನು ಹಾಕ್ತಿ ಈಗ ಹಾಕ್ತೀನಿ ನೋಡಿರಿ. ಹಾಕಿ ಆನಂತರ ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಪೂಜೆಯನ್ನು ಮಾಡಬೇಕು. ದಿನಾಲು ಗೆಜ್ಜೆ ವಸ್ತ್ರವನ್ನು ಬೇರೆ ಹಾಕಬೇಕು ಮತ್ತು ಹೂವನ್ನು ಸಹ ಅದು ತೆಗೆದು ಬೇರೆ ಹೂವು ಹಾಕಬೇಕು. ಕಲಶ ಮಾತ್ರ ಅದು ಯಾವ ಥರ ಇರ್ತೈತಿ ಕಲಶ ಅಲ್ಲೇ ಇರಬೇಕು. ಕಲಶವನ್ನು ಏನೂ ಸರಿಸ್ಬಾರ್ದು, ಒಂದೇ ಕಡೆ ಇರಬೇಕು. ನೋಡಿರಿ, ಗೆಜ್ಜೆ ವಸ್ತ್ರ ಮತ್ತು ಮಾಂಗಲ್ಯ ಎಲ್ಲ ಹಾಕೋಬೇಕು. ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಹಾಕ್ಕೊಡ್ರಿ. ಕಲಶ ಅಲ್ಲೇ ಇರಬೇಕು. ಮತ್ತು ನೀವು ಬೆಳಗುವಂತಹ ಏನಂತಂದ್ರೆ ಅಖಂಡ ದೀಪ ಕೂಡ ಒಂದೇ ಕಡೆ ಇರಬೇಕು, ಅದು ಕೂಡ ಸ್ಥಾನಪಲ್ಲಟ ಆಗಬಾರ್ದು. ಈ ಥರ ಒಂದು ಪೂಜೆಯನ್ನು ಮಾಡಿರಿ. ದಿನಾಲು ಅರಿಶಿನ, ಗಂಧ, ಕುಂಕುಮವನ್ನು ಏರಿಸ್ಬೇಕು. ಹೂವನ್ನ ಅವತ್ತಿನ ದಿವಸ ಯಾವ ಹೂವು ಬಂದಿರ್ತೈತಿ ನೋಡಿರಿ ಆ ಹೂವು ಮತ್ತು ನೈವೇದ್ಯ ಏನಿರ್ತೈತಿ ಆ ಒಂದು ನೈವೇದ್ಯವನ್ನು ಏರಿಸ್ಬೇಕು. ನೋಡಿರಿ, ಈ ಥರ ನಾನು ಈ ಒಂದು ಹೂವನ್ನು ಒಂದು ಸುವಾಸನೆ ಭರಿತ ಮಲ್ಲಿಗೆ ಹೂವನ್ನು ಏರಿಸಿ ತೋರಿಸ್ತಾ ಇದ್ದೀನಿ ನಿಮಗೆ. ಅವತ್ತಿನ ದಿವಸ ಯಾವ ಹೂವು ಬಂದಿರ್ತದೆ ಆ ಹೂವನ್ನು ಏರಿಸ್ರಿ. ಮತ್ತು ನೈವೇದ್ಯ ಸಹ ಅದು ಬೇರೆಯೇ ಇರ್ತೈತಿ. ಆ ಬಂದಿರುವಂತಹ ನೈವೇದ್ಯ ಯಾವ್ದು ಇರ್ತೈತಿ ಅದನ್ನು ನೈವೇದ್ಯವನ್ನು ಮಾಡಬೇಕು. ದೀಪ ನೋಡಿರಿ, ದೊಡ್ಡ ದೀಪವನ್ನು ಇಡ್ಬೋದು. ನಾನು ಈ ತೋರಿಸೋದಕ್ಕೆ ಅಂತ ಈ ದೀಪ ಇಟ್ಟಿದ್ದೀನಿ, ಅದು ಬೇರೆ. ಮತ್ತು ಅಖಂಡ ದೀಪ ನಮ್ಮ ಎಡಗಡೆ ದೇವಿಯ ಬಲಗಡೆ ಇಡಬೇಕು, ಅದನ್ನು ಸಹ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಒಂದು ಮಾಡಿರಿ. ಪ್ರತಿನಿತ್ಯ ಯಾವ ಬಣ್ಣ ಬಂದಿರ್ತದೋ ಆ ಬಣ್ಣದ ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡುವಂಥದ್ದು ದೇವಿಗೆ. ಮತ್ತು ಹೂವನ್ನು ಸಹ ಅದೇ ಥರ ಏರಿಸ್ರಿ. ನೋಡಿರಿ, ನಂದ ದೀಪ ಅಂತ ಕರೀತಾರೆ. ಮತ್ತು ಇದು ಅಖಂಡ ದೀಪ ದೇವಿಯ ಮುಂದೆ ಇಟ್ಟಿದ್ದೀನಿ. ಮತ್ತು ಶಂಖ ಚಕ್ರ ಎಲ್ಲ ರಂಗೋಲಿಯನ್ನು ಹಾಕಿದ್ದೀನಿ ನೋಡಿರಿ ನಾನು. ಈ ಥರನ ಮಾಡಿರಿ. ನಿಮ್ಮ ಮನೆಯೊಳಗೆ ಪದ್ಧತಿ ನೋಡಿಕೊಂಡು ಯಾವ ಥರ ಐತಿ ಆ ಥರ. ಬಟ್ ಕಲಶ ಸ್ಥಾಪನೆ ಮಾತ್ರ ಇದೇ ಥರನ ಮಾಡೋದು. ಈ ರೀತಿ ನೋಡಿರಿ, ಸಂಕಲ್ಪ ಸಹಿತ ಪೂಜೆಯನ್ನು ಯಾವ ಥರ ಮಾಡಬೇಕು ಅಂತ ತೋರಿಸಿದ್ದೀನಿ. ಎಲ್ಲ ಪೂಜೆಗೂ ಇರಲ್ಲ, ಕೆಲವೊಂದು ಪೂಜೆಗೆ ನಾವು ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದರೆ ಆ ವಿಡಿಯೋಗೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಧನ್ಯವಾದಗಳು.